ಖಾಲಿ ಜಾಗದಲ್ಲಿ ಕಾಂಕ್ರೀಟ್ ಮಾಡುವ ಬಗ್ಗೆ rattihalli ತಾಲೂಕಾ ಕೇಂದ್ರಕ್ಕೆ ಇವತ್ತು ಹಾವೇರಿ ಜಿಲ್ಲಾ ಕೇಂದ್ರದಿಂದ ಬ್ಯಾಡಗಿ, ಬ್ಯಾಡಗಿಯಿಂದ ಲಿಂಗದೇವರಕೊಪ್ಪ, ತಿಮ್ಲಾಪುರ ಕ್ರಾಸ್, ಹುಲ್ಲತ್ತಿ, ಚಿಕ್ಕೆಡಚಿ ಹಾಗೂ rattihalli ಮಾರ್ಗವಾಗಿ ಮಾಸೂರು, ಶಿಕಾರಿಪುರ, ಶಿವಮೊಗ್ಗ, ಚಿಕ್ಕಮಗಳೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯದವರೆಗೆ ಬಸ್ಸನ್ನು ಬಿಡಬೇಕು ಅಂತ ಹೇಳಿ ನಾವು ಈಗ ಎರಡು ವರ್ಷಗಳಿಂದ ನಮ್ಮ ಹಾವೇರಿ ಜಿಲ್ಲೆಯ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಬಂದ್ರು. ಎರಡು ಜನ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಇವತ್ತು ವರ್ಗಾವಣೆ ಆಗ್ಯಾರ. ಇವತ್ತು ಮೂರನೇದವರು ಬಂದಾರ, ಅವ್ರ ಗಮನಕ್ಕೂ ನಾವು ತಂದಿದ್ದೇವೆ. ಇವತ್ತು ಆ ಬಸ್ಸನ್ನ ಹಾವೇರಿ ಜಿಲ್ಲಾ ಕೇಂದ್ರದಿಂದ ಈ ಮಾರ್ಗವಾಗಿ ಬಸ್ ಬಿಡದ ಹೋದಲ್ಲಿ ನಾವು ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ ಅಂತ ಹೇಳಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೂ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಿಗೂ ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ, ಬಸ್ ಬಿಡದ ಹೋದಲ್ಲಿ. ಇನ್ನು ಎರಡನೇದು, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ದಿಢೀರನೆ ಶೇಕಡ ಹದಿನೈದು ಪರ್ಸೆಂಟ್ ಬಸ್ ದರವನ್ನ ಹೆಚ್ಚಳ ಮಾಡಿದ್ದರಿಂದ ಜನಸಾಮಾನ್ಯರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ತುಂಬಾ ಹೊರೆಯಾಗಿದೆ. ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನು ಕೊಟ್ಟಿದ್ದಕ್ಕೆ ನಾವು ವಿರೋಧ ಮಾಡ್ತಾ ಇಲ್ಲ. ಬಸ್ ದರವನ್ನ ಹೆಚ್ಚಳ ಮಾಡಿದ್ದಕ್ಕೆ ಸಂಪೂರ್ಣವಾಗಿ ಅಖಿಲ ಕರ್ನಾಟಕ ರೈತ ಸಂಘದಿಂದ ಕಡಾಖಂಡಿತವಾಗಿ ಇವತ್ತು ಬಸ್ ದರ ಏರಿಸಿದ್ದನ್ನ ಖಂಡನೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಈ ಒಂದು ಬಸ್ ದರವನ್ನ ತಕ್ಷಣ ವಾಪಸ್ ಪಡೆಯಬೇಕು. ವಾಪಸ್ ಪಡೆಯದೆ ಹೋದರೆ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಎಲ್ಲೇ ಬಂದ್ರು ಅವರಿಗೆ ಮುತ್ತಿಗೆ ಹಾಕೋ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಟ್ಟು, ಇವತ್ತು ಮಾನ್ಯ ಏನು ಸಂಚಾರ ನಿಯಂತ್ರಕರ ಮುಖಾಂತರ ಇವತ್ತು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿಯನ್ನ ಕೊಡ್ತಿದ್ದೇವೆ. ಮಾನ್ಯರು ಈ ಮನವಿಯನ್ನ ಸ್ವೀಕರಿಸಿ ಇವತ್ತು ವ್ಯವಸ್ಥಾಪಕ ನಿರ್ದೇಶಕರಿಗೆ ಕಳಿಸಬೇಕು ಅಂತ ಹೇಳಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಿದ್ದೇವೆ.